ನೋಡಿದ್ವಿ ನಾವು. ಕವಿತ್ರಿಯರು ಬಂದಾರಂದ್ರೆ ಬಹಳ ದೊಡ್ಡ ಸಂತೋಷ ಇದು, ಅತಿ ದೊಡ್ಡ ಸಂತೋಷ. ಅದಕ್ಕೆ ಕವಿತ್ರಿಯರು ಬಂದು ಹಂಗೆ ಹೆಂಗೆ ಹೋಗುದು? ಆಶು ಕವಿಗಳು ನಮ್ಮಲ್ಲಿದ್ದಾರೆ. ಇಮಿಡಿಯೇಟ್ಲಿನೇ ಇಲ್ಲೇ ಕವಿಗೋಷ್ಠಿ ಮಾಡೋಣ ಅಂತ ಮೇಡಮ್ ಅವ್ರು ನಮ್ಗೆ ಆದೇಶ ಮಾಡಿಬಿಟ್ರು ಬೆಳಗ್ಗೆ ಕಾರ್ನಾಗ. ಅದಕ್ಕೆ ಈ ಚಾರಣ ಸಾಹಿತ್ಯ ಅನುಭವ, ಅದ್ರ ಜೊತೆಗೆ ಕವಿಗೋಷ್ಠಿನೂ ಇದೆಲ್ಲ ಕಾರ್ಯಕ್ರಮ ಮುಗಿದ ನಂತರ ಹಸಿವು ಆಗುವಾಗ, ಯಾಕಂದ್ರೆ ಆ ಕಾವ್ಯ ಶುದ್ಧಿ ಮಾಡಿ ನಮ್ಮ ಹೊಟ್ಟೆ ತುಂಬಿರ್ಬೇಕು, ಹಂಗೆ ವ್ಯವಸ್ಥೆ ಮಾಡೋಣ ಅಂತ ಏನ್ರಿ. ಅದಕ್ಕೆ ಇಲ್ಲಿ ಬಂದದಕ್ಕೆ ಇನ್ನೊಮ್ಮೆ ನನಗೆ ನನ್ನ ಸಂತೋಷವನ್ನು ವ್ಯಕ್ತಪಡಿಸಲಿಕ್ಕೆ ಬಹಳ ಖುಷಿ ಅನಿಸ್ತದೆ. ಈ ಕಪ್ಪತ್ತಗುಡ್ಡದ ಪರಿಸರ ನೀವು ನೋಡಿದ್ರಿ, ಈಗ ದಾರಿಯಲ್ಲಿ ಬರುವಾಗ ನೋಡಿದ್ರಿ, ಇದು ಮಾಡಿದ್ರಿ, ಏನು ಅದ್ಭುತ, ಎಷ್ಟೊಂದು ಸುಂದರ. ಆಮೇಲೆ ಈಗ ನೀವು ಒಳ್ಳೆ ಮಳೆಗಾಲದಲ್ಲಿ ಬಂದಿದ್ರಿಂದ ಹಚ್ಚ ಹಸಿರಾಗಿ ಇಲ್ಲಿ ಕಂಪ್ಲೀಟ್ ಆಗಿ ಕಂಗೊಳಿಸ್ತಾ ಇದೆ. ಏಷ್ಯಾದಲ್ಲಿಯೇ ಅತಿ ಹೆಚ್ಚು ಗಾಳಿ ಬೀಸುವಂಥದ್ದು ಮತ್ತು ಏಷ್ಯಾದಲ್ಲಿ ಅತಿ ಹೆಚ್ಚು ಶುದ್ಧವಾದಂಥ ಗಾಳಿ ನಮಗೆ ದೊರೆಯುವುದು ಇದು ಕಪ್ಪತಗುಡ್ಡದಲ್ಲಿ ಮಾತ್ರ. ಈಗ ನಾವು ಎಲ್ಲಿ ಹೋದ್ರೂ ವಾಹನಗಳದ್ದು, ಎಲ್ಲಿ ಹೋದ್ರೂ ಇಂಡಸ್ಟ್ರಿದು, ಎಲ್ಲಿ ಹೋದ್ರೂ ನಾವು ತ್ಯಾಜ್ಯ ನಿರ್ವಹಣೆ ಸರಿಯಾಗಿ ಮಾಡ್ಲಾರಕ್ಕ ಎಷ್ಟೊಂದು ಹೊಲಸನ್ನು ನಾವು ಇವತ್ತು ಸಹಿಸ್ಕೊಳ್ಬೇಕಾಗಿದೆ. ಸಹಿಸ್ಕೊಳ್ತಾ ಇದೀವಿ ವಿನಃ ಅದ್ರ ಬಗ್ಗೆ ಏನೂ ಯಾವುದೋ ಕೆಲಸವನ್ನು ನಾವು ಮಾಡ್ತಾ ಇಲ್ಲ. ಅದಕ್ಕೆ ಇದು ಎಲ್ಲದಕ್ಕೂ ಒಂದು ಪ್ರೇರಣಾತ್ಮಕವಾಗಿ ಇರಲಿ ಅಂತೇಳಿ ಇಲ್ಲಿ ಈ ಪ್ರಕೃತಿ ಮಡಿಲಲ್ಲಿ ಇರ್ತಕ್ಕಂಥ ಒಂದು ಇಲ್ಲಿ ಭಾವನಾತ್ಮಕವಾಗಿ ಒಂದು ಭಾವಬಂಧವನ್ನು ಬೆಸೆಯುವ ಸಲುವಾಗಿ ನಮ್ಮ ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಇಡೀ ಕರ್ನಾಟಕದ 7 ಕೋಟಿ ಜನರೊಂದಿಗೆ ಭಾವಬಂಧ ಬೆಸೆಯುವುದಕ್ಕೆ ಈಗ ನಾವು ಒಂದು ಹೆಜ್ಜೆ ಮುಂದೆ ಹೋದಿವಿ. ಬೆಳಗಾವಿ ಜಿಲ್ಲೆಯೊಂದಿಗೆ ಭಾವಬಂಧ ಬೆಸೀತು ನಮ್ಮ ಮೆಣಸಿನಕಾಯಿ ಅವರ ಮಾಧ್ಯಮದ ಮೂಲಕ ಮತ್ತು ಮೇಡಮ್ ಅವರ ಮಾಧ್ಯಮದ ಮೂಲಕ, ಇನ್ನು ನಿಮ್ಮೆಲ್ಲ ಇರ್ತಕ್ಕಂಥ ಎಲ್ಲ ಕವಿಯತ್ರಿಯರ ಮಾಧ್ಯಮದ ಮೂಲಕ. ನಿಮ್ಮನ್ನ ಆಗಾಗ ಪೇಪರ್ನಾಗ ನೋಡ್ತಿರ್ತೇನೆ ನಾನು, ತಮ್ಮ ಎಲ್ಲ ಚಟುವಟಿಕೆಗಳು ಬಹಳ ಖುಷಿ ಆಗ್ತದೆ. ಆದರೆ ನಮಗೆ ಆ ಕಡೆ ಸ್ವಲ್ಪ ಬರ್ಲಿಕ್ಕೆ, ನಾನು ಬೆಳಗಾವಿ ಜಿಲ್ಲೆನ ಆದರೂ ಕೂಡ ಬೆಳಗಾವಿಗೆ ಬರೋದು ಬಹಳ ದುರ್ಲಭ. ನಾನು ಹಂಗಾಗ್ಬಿಟ್ಟೆ, ಬಂದರೆ ಏನೋ ಕೆಲಸದ ಮುಖಾಂತರ ಬಂದು ಆವಾಗಲೇ ವಾಪಸ್ ಬಂದ್ಬಿಟ್ಟಿರ್ತೇನೆ, ಹಂಗಾಗಿರ್ತದೆ. ಅದಕ್ಕೆ ಈ ಭಾವಬಂಧ ಬೆಸೆಯುವ ಸಲುವಾಗಿ ಲಾಸ್ಟ್ ಇಯರ್ ನಾವು ಏನು ಮಾಡಿದ್ವಿ, ಕಪ್ಪತಗುಡ್ಡ ಉತ್ಸವ ಅಂತ ಹೇಳಿ ಮಾಡಿದ್ವಿ. ಇಲ್ಲಿ ಕಪ್ಪತಗುಡ್ಡ ಉತ್ಸವ ಮಾಡ್ಬೇಕಂದ್ರೆ ಹೋದ ವರ್ಷ ಜಾತ್ರೆ, ಈ ವರ್ಷ 29ನೇ ತಾರೀಕಿನ ದಿವಸ ಜಾತ್ರೆ ಇದೆ. ಆ ಜಾತ್ರೆಗೆ ಕೂಡ ತಾವೆಲ್ಲರೂ ಬರ್ಬೇಕಂತ ಮತ್ತೊಮ್ಮೆ ಆಮಂತ್ರಣ ಕೊಡ್ತೇನೆ. ಏನ್ರಿ, ಆ ಹೋದ ವರ್ಷ ಜಾತ್ರೆ ಒಳಗೆ ಇಲ್ಲಿ ಚರ್ಚೆ ಮಾಡೋ ಸಂದರ್ಭದೊಳಗೆ ಇಲ್ಲಿ ಕೆಲವರು ಗಣ್ಯರು ಬಂದಿದ್ರು. ಅವ್ರ ಗಣ್ಯರು ಬಂದಾಗ ಅವ್ರಿಗೆ ನಾವು ಏನು ವಿನಂತಿ ಮಾಡಿದ್ವಿ, ನೀವು ಲಕ್ಕುಂಡಿ ಉತ್ಸವ ಮಾಡ್ತೀರಿ, ಕಪ್ಪತ್ತಗುಡ್ಡ ಇದು ಯಾವ್ದು ಗದಗ ಉತ್ಸವ ಮಾಡ್ತೀರಿ, ಕರ್ತಪುರ ಉತ್ಸವ ಮಾಡ್ತೀರಿ, ಏನೇನು ಉತ್ಸವಗಳೆಲ್ಲ ಮಾಡ್ತೀರಿ, ನೀವು ಇಷ್ಟು ದೊಡ್ಡದು ನಮ್ಮ ಒಂದು ಏನು ಪ್ರಕೃತಿ ಮಡಿಲದ ಇದು ಕಪ್ಪತಗುಡ್ಡ ಉತ್ಸವ ಯಾಕೆ ಮಾಡಬಾರ್ದು ಅಂತ ಹೇಳಿ ಒಂದು ವಿಚಾರ ಮಂಡನೆ ಆಯ್ತು. ಅಲ್ಲಿ ವಿಚಾರ ಮಂಡನೆ ಆದ ಕೂಡಲೇ ಅಷ್ಟೇ ಮುಗೀತು. ಅಲ್ಲಿಗೆ ಎರಡನೇ ದಿವಸಕ್ಕೆ ಸ್ವಾಮೀಜಿಯವರು ನನಗೆ ಫೋನ್ ಮಾಡಿದ್ರು, ಇಲ್ಲ ಕಪ್ಪತಗುಡ್ಡ ಉತ್ಸವ ಮಾಡೇ ತೀರ್ದು, ಏನು ಮಾಡ್ಬೇಕು ಹೇಳ್ರಿ ಅಂತ.
ಇದಕ್ಕೆ ಹೋದೆ ನಾವು, ಎಲ್ಲಿ ಕಣೇರಿ ಮಠಕ್ಕೆ. ಆ ಸ್ವಾಮೀಜಿ ಅವ್ರನ್ನ, ಅವ್ರ ಡೇಟ್ 3-4 ತಿಂಗಳು ಟೈಮ್ ಸಿಕ್ ಬಿಟ್ಟು ಆಮೇಲೆ ಸಿಕ್ತು ನಮ್ಗೆ. ಅವ್ರು ಬಂದರು. ನಾವೇನೋ 100-150 ಜನ ಬರ್ಬೋದು ಅನ್ನುವಂಥ ಭಾವನೆಯೊಳಗೆ ನಾವು ಸ್ಟಾರ್ಟ್ ಮಾಡಿದ್ವಿ. ಕೊನೆಗೆ ಎಷ್ಟು ಜನ ಬಂದ್ರು ಅಂತಂದರೆ 4000 ಜನ ಆ ಕಪ್ಪತಗುಡ್ಡ ಉತ್ಸವಕ್ಕೆ ಬಂದು ಭಾಗವಹಿಸಿದ್ರು. ನಾವು ಮಠದಿಂದ 20,000 ರೂಪಾಯಿ ಖರ್ಚು ಮಾಡ್ಬೇಕಂತೇಳಿ ಕೊನೆಗೆ ಬಂದಿತ್ತು. ಒಟ್ಟು 5 ಲಕ್ಷ ರೂಪಾಯಿ ಮೇಲೆ ಖರ್ಚು ಬಂತು, 5,15,000 ರೂಪಾಯಿ ಖರ್ಚು ಬಂತು. ನಮಗೆ ಸಂಗ್ರಹ ಆಗಿದ್ದು 4,98,000. ಒಂದು 15-20 ಸಾವಿರ ರೂಪಾಯಿ ಕೊರತೆ ಬಿತ್ತು. ಅದು ನಾವು ಮಠದಿಂದ ಹಾಕ್ತೀವಿ ಅಂತೇಳಿ ನಾವು ಅನೌನ್ಸ್ ಮಾಡಿದ್ವಿ. ಇಮಿಡಿಯೇಟ್ಲಿ ಒಬ್ರು ಭಕ್ತರು ಏನು ಮಾಡಿದ್ರು, ನೀವು ಮಠದಿಂದ ಹಾಕ್ಬಿಡ್ರಿ, ಅದೇನು ಬ್ಯಾಲೆನ್ಸ್ ಅಮೌಂಟ್ ಇರ್ತದಲ್ಲ ಆ ಅಮೌಂಟನ್ನು ನಾವು ಕೊಡ್ತೀವಿ ಅಂತೇಳಿ ಇಮಿಡಿಯೇಟ್ಲಿ ಅವ್ರು ಅವತ್ತೇ ಫೋನ್ ಪೇ ಮಾಡ್ಕೊಂಡು ಅದು ಸರಿ ಮಾಡಿದ್ರು. ನೋ ಪ್ರಾಫಿಟ್ ನೋ ಲಾಸ್. ಆದರೆ ಪ್ರಕೃತಿಯೊಂದಿಗೆ ಜನರ ಭಾವಬಂಧ ಬೆಳೆಸಲಿಕ್ಕೆ ಮತ್ತು ಒಂದು ಅಭಿಮಾನವನ್ನು ಹುಟ್ಟುಹಾಕಲಿಕ್ಕೆ ಆ ಕಾರ್ಯಕ್ರಮ ತುಂಬ ಯಶಸ್ವಿ ಆಯಿತು. ಅದು ಮೊಟ್ಟ ಮೊದಲಿನ ಇಲ್ಲಿ ಇಷ್ಟು ಅಗಾಧ ಪ್ರಮಾಣದಲ್ಲಿ ಆಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಅದ್ರ ಮುಂದೆ ನಾವು ಹಂಗೆ ಸುಮ್ಮನೆ ಬಿಡಲೇ ಇಲ್ಲ. ಬೇರೆ ಅದು ಡಿಸೆಂಬರ್ದಲ್ಲಿ, ಜನವರಿ 1ನೇ ತಾರೀಕಿಗೆ ಔಷಧೀಯ ಸಸ್ಯಗಳ ಬಗ್ಗೆ, ಆಮೇಲೆ ಈ ಕಪ್ಪತಗುಡ್ಡ ಉತ್ಸವ ಮಾಡೋಕ್ಕಿಂತ ಮುಂಚೆ ಅನೇಕ ಸಾವಯವ ಕೃಷಿಕರಿಗೆ, ಆಮೇಲೆ ಔಷಧಿ ಸಸ್ಯ ಬೆಳೆಯೋರಿಗೆ ತ್ಯಾಜ್ಯ ನಿರ್ವಹಣೆ ಬಗ್ಗೆ ಈಗ ನೂರಾರು ಕಾರ್ಯಕ್ರಮಗಳು ಪ್ರತಿ ವಾರ ನಾವು ಅಲ್ಲಿ ಗದಗಿನ ಮಠದೊಳಗೆ ಹಾಕೊತಿದ್ವಿ. ಯಾಕಂದರೆ ಇಲ್ಲಿ ಬರ್ಲಿಕ್ಕೆ ದೂರ ಆಗ್ತದೆ ಅಂತೇಳಿ ಅಲ್ಲಿ ಹಾಕೊಂಡು ಅಲ್ಲಿ ಒಳ್ಳೆ ಕೆಲಸಗಳನ್ನ ಆಗಿದ್ದಕ್ಕೆ ಸಂಘಟನೆ ಆಯ್ತದು. ಸಂಘಟನೆ ಆಗಿದ್ದಕ್ಕೆ ಜನರು ತಾವೇ ಸ್ವಪ್ರೇರಣೆಯಿಂದ ಇಲ್ಲಿ 4000 ಜನ ಕೂಡಿದ್ರು. ಅದನ್ನು ನಾವು ಮುಂದುವರಿಸೋ ಸಲುವಾಗಿ ಏನು ಮಾಡಿದ್ವಿ, ಔಷಧಿ ಸಸ್ಯಗಳ ಬಗ್ಗೆ ಈ ತಜ್ಞರನ್ನು ಹುದ್ದಾರ್ ಅಂತ ಒಬ್ಬರು, ಇಂಚಲ್ ಡಾಕ್ಟರ್ ಇಂಚಲ್ ಅಂತ, ಡಾಕ್ಟರ್ ಹುದ್ದಾರ್, ಆಮೇಲೆ ಇಲ್ಲಿ ತೋಪಲ್ಕಟ್ಟೆ ಅಂತೇಳಿ, ಜನಾಲಿ ಅಂತೇಳಿ, ಅಕ್ಕಮಹಾದೇವ ಜನಾಲಿ ಅಂತೇಳಿ, ಅವರೆಲ್ಲ ಬಾಟನಿಸ್ಟು. ಅವ್ರನ್ನ ಕರ್ಕೊಂಡು ಬಂದು ಅವ್ರ ಮುಖಾಂತರ ರೈತರ ಜೊತೆಗೆ ಸಂವಾದ ಏರ್ಪಾಡು ಮಾಡಿ ಒಂದು ಔಷಧಿ ಸಸ್ಯಗಳ ಬಗ್ಗೆ ಜಾಗೃತಿ ಮಾಡಿದ್ವಿ. ಇದು ಬರೀ ಜಾಗೃತ ಆದರೂ ಉಪಯೋಗ ಇಲ್ಲ, ಇದಕ್ಕೆ ಇನ್ನೊಂದು ಏನಾದರೂ ಒಂದು ಹೆಜ್ಜೆ ಮಾಡ್ಬೇಕಂತೇಳಿ ಮೊನ್ನೆ ಜನವರಿ ಇದು ಜೂನ್ 8 ಮತ್ತು 9ನೇ ತಾರೀಕಿನ ದಿವಸ, ಜೂನ್ 8, 9 ತಾರೀಕಿನ ದಿವಸ KLE technological university Hubballi ಒಳಗೆ ನ ಭೂತೋ ನ ಭವಿಷ್ಯತ್ ಅಂಥ ಒಂದು ಅಭೂತಪೂರ್ವವಾದಂಥ ಔಷಧ ಸಸ್ಯಗಳ ಒಂದು ಕಾರ್ಯಾಗಾರವನ್ನು, 2 ದಿವಸದ ಕಾರ್ಯಾಗಾರವನ್ನು ಸುಮಾರು 5 ಲಕ್ಷದ ಖರ್ಚು ಮಾಡಿ ನಾವು ಮಾಡಿದ್ವಿ. ಅದು ಯಾವ ಥರ ಮಾಡಿದ್ವಿ ಅಂತಂದರೆ, ಅಲ್ಲಿ ರೈತರು ಬಂದರು, ಆಯುರ್ವೇದ ಕಾಲೇಜಿನ ವಿದ್ಯಾರ್ಥಿಗಳು, ಅಧ್ಯಾಪಕರು, ಬಾಟನಿ ಕಾಲೇಜಿನ ಅಧ್ಯಾಪಕರು, ವಿದ್ಯಾರ್ಥಿಗಳು, ಆಮೇಲೆ ಈ ಪಾರಂಪರಿಕ ವೈದ್ಯರು ಅವರೆಲ್ಲ ಸೇರಿ, ಆಮೇಲೆ ಸರ್ಕಾರದ ಒಂದು ಪ್ರತಿನಿಧಿಗಳು ಕೂಡ, ಅಲ್ಲಿ ಒಂದು ಔಷಧೀಯ ಸಸ್ಯಗಳ ಪ್ರಾಧಿಕಾರ ಅಂತದ ಬೆಂಗಳೂರೊಳಗೆ, ಆ ಪ್ರಾಧಿಕಾರದ MD ಬಂದರು. ಆಮೇಲೆ ಇನ್ನೊಂದು ಈ ಆಯುಷ್ ಇಲಾಖೆ ಅಂತ ಅದಕ್ಕೊಂದು ಕಮಿಷನರ್ ದರ್ಜೆ ಒಂದು ಹುದ್ದೆ ಅದ, IFSನವರು ಅವರೆಲ್ಲ, ಅವರು ಕೂಡ ಇಲ್ಲಿ ಬಂದರು. ಆಮೇಲೆ ಔಷಧಿ ಸಸ್ಯಗಳನ್ನ ನಾವು ಬೆಳೆದ್ರೆ ಅದನ್ನು ತಗೊಳ್ಳೋರು ಯಾರು ಅನ್ನುವಂಥ ಪ್ರಶ್ನೆ ಬಂತು. ಅದಕ್ಕೆ ಔಷಧಿ ಸಸ್ಯಗಳನ್ನು ತಗೊಂಡು ಅದನ್ನು ಮೌಲ್ಯವರ್ಧನೆ ಮಾಡಿ ಔಷಧನ, ಆಯುರ್ವೇದ ಔಷಧಗಳನ್ನು ತಯಾರು ಮಾಡ್ತಕ್ಕಂಥ 50ಕ್ಕೂ ಹೆಚ್ಚು ಕಂಪನಿಗಳನ್ನು ಅಲ್ಲಿ ಕರೆಸಿದ್ವಿ. ರೈತರ ಜೊತೆಗಿಂದ ಸಂವಾದ ಮಾಡಿದ್ವಿ. ಆ ಸಂವಾದದ ಪರಿಕ್ರಮ ಏನಾಯ್ತಂದ್ರೆ, ಪರಿಣಾಮ ಒಂದು 4 ಜನ ರೈತರು ಆ ಕಂಪನಿ ಜೊತೆಗೆ ಒಡಂಬಡಿಕೆಯನ್ನು ಮಾಡ್ಕೊಂಡ್ರು. ಅದನ್ನು ಇವರು ಮಾರಾಟ ಮಾಡಕ್ಕೆ ತಯಾರಾದರು, ಅವರು ಕೊಳ್ಳಾಕ್ ತಯಾರಾದ್ರು. ಎರಡು ಅದೊಂದು ಒಂದು ಲಿಂಕೇಜ್ ಮಾಡಿದ್ವಲ್ಲ, ಆ ಲಿಂಕೇಜ್ನಿಂದ ಇದು ಅದರಿಂದಾಗಿ ಈ ಗದಗಿನಲ್ಲಿ ಸುಮಾರು ಒಬ್ಬ ವ್ಯಕ್ತಿ ಅಶ್ವಗಂಧ ಅಂತ ಹೇಳಿ ಒಂದು ಬೆಳೆಯನ್ನು 100 ಎಕರೆನಲ್ಲಿ ಬೆಳೀತಾ ಇದ್ದಾರೆ. ಅವರು ಉಳಿದವರಿಗೆ 1,000 ಎಕರೆಗೆ ಮಾರ್ಗದರ್ಶನ ಮಾಡಿ ಅದನ್ನು ಬೆಳೆದದನ್ನು ಯಾವ ಥರ ಬೆಳಿಬೇಕು ಅನ್ನೋದನ್ನು ತಿಳಿಸ್ತಾರೆ. ಆಮೇಲೆ ಅದನ್ನು ಯಾವ ಥರ ಮಾರಾಟ ಮಾಡಬೇಕು, ಆ ಮಾರಾಟ ಮಾಡೋಕೆ ಸಹಾಯ ಮಾಡ್ತಾರೆ. ಇದು ಈ ನಂದಿವೇರಿ ಈ ಮಠದ ಫಲಶ್ರುತಿ, ಈ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮದ ಫಲಶ್ರುತಿ. ಆಮೇಲೆ ಇದೇ ರೀತಿ ಇನ್ನು ಬರುವ ವರ್ಷ ಇದು ನಮ್ಮ ಕಪ್ಪತಗುಡ್ಡ ಉತ್ಸವವನ್ನು ಮತ್ತು ಡಿಸೆಂಬರ್ ಸಾಧಾರಣ 8ನೇ ತಾರೀಕು ಅಂತ ಇದೆ. ಅದಕ್ಕೆ ಬೇರೆ ಬೇರೆ ದೊಡ್ಡ ಸ್ವಾಮೀಜಿಗಳನ್ನ ಕರೆಸಬೇಕು ಅಂತ ಒಂದು ವಿಚಾರ ಇದೆ. ಅದಕ್ಕೆ ಯಾರನ್ನು ಫೈನಲ್ ಆಗ್ತದೆ ಇನ್ನೂ ನೋಡಿಲ್ಲ. ಪೇಜಾವರ ಸ್ವಾಮಿಗಳು ಅದರ ಅವ್ರ ಡೇಟ್ ಹೊಂದಾಣಿಕೆ ಆಗಬೇಕು. ಇಲ್ಲಾಂದರೆ ನಮ್ಮ ಮಂತ್ರಾಲಯ ಸ್ವಾಮೀಜಿಯವರು ಅದರ, ಆಮೇಲೆ ನಮ್ಮ ಸಿದ್ಧಗಂಗಾ ಮಠದ ಸ್ವಾಮೀಜಿಯವರು ಅದರ, ಆಮೇಲೆ ಕಡೆ ಮಠದ ಬಂದು ಹೋಗ್ಯಾರ ಹೋದ ವರ್ಷ. ಪ್ರತಿ ವರ್ಷ ಅವರೇ ಬೇಡ ಅಂತ, ಈ ಸಲ ಬೇರೆ ಅಂದರೆ ಒಂದು ವಿಸ್ತಾರ ಆಗ್ತಾ ಇರ್ಬೇಕು ನಮ್ದೆಲ್ಲ. ಒಂದು ರೂಪುರೇಷೆಗಳನ್ನ ಯಾವ ಥರ ನಾವು ಹಾಕ್ಬೇಕಂತಂದ್ರೆ ಆ ಪ್ರತಿಯೊಂದು ಹೆಜ್ಜೆ ಇಟ್ಟರು ಕೂಡ ಅದರಿಂದ ನಮಗೆ 100 ಹೆಜ್ಜೆ ಕ್ರಮಿಸಿದಷ್ಟು ತಾಕತ್ತು ಬರಬೇಕು. ಒಂದು ಹೆಜ್ಜೆ ಇಟ್ಟಬೇಕು ನಾವು ಇಲ್ಲಿ, ಒಂದು ಹೆಜ್ಜೆ ಇಟ್ಟರೆ 100 ಹೆಜ್ಜೆ ಬಂದಿರಬೇಕು. ಅಂಥ ಯೋಜನೆಗಳನ್ನು ನಾವು ಮಾಡಬೇಕು. ಅದ್ರ ಸಲುವಾಗಿ ರೈತರಿಗೆ ಸಾವಯವ ಕೃಷಿ, ಪಾರಂಪರಿಕ ಕೃಷಿ, ಆಮೇಲೆ ಎರೆ ಗೊಬ್ಬರ ತಯಾರು ಮಾಡೋದು, ಜೀರೋ ಕಾಸ್ಟ್ ವರ್ಮಿ ಕಾಂಪೋಸ್ಟಿಂಗ್ ಬಗ್ಗೆ ನಾವು ಎಷ್ಟು ಪ್ರಚಾರ ಮಾಡಿದ್ವಿ ಅಥವಾ ಎಷ್ಟು ಅವರಿಗೆ ತಂತ್ರಜ್ಞಾನವನ್ನು ವರ್ಗಾವಣೆ ಮಾಡಿದ್ವಿ ಅಂತಂದರೆ ಇವತ್ತು ಸಾಕಷ್ಟು ಜನರು ಎರೆಗೊಬ್ಬರವನ್ನು ಸರಳವಾಗಿ, ಯಾವುದು ನೀವು ಇಷ್ಟುದ್ದ ಇಷ್ಟಾಗಲ್ಲ ಇಷ್ಟು ತಗ್ಗು ಕಟ್ಟಡ ಕಟ್ಟಿ ಅದು ಕಾಂಕ್ರೀಟ್ ಜಂಗಲ್ ಅಥವಾ ಕಾಂಕ್ರೀಟ್ ಜಂಗಲ್ಗಿಂತ ಕಾಂಕ್ರೀಟ್ ಗೋರಿಗಳು ಎಲ್ಲಿ ಆ ಎರೆಗೊಬ್ಬರಕ್ಕೆ ಅದನ್ನು ನೈಸರ್ಗಿಕ ರೀತಿಯಲ್ಲಿ 10 ರೂಪಾಯಿ ಖರ್ಚು ಮಾಡಲಾರ್ದ್ರೆ ಎರೆಗೊಬ್ಬರ ತಯಾರು ಮಾಡೋದು ಯಾವ ತಂತ್ರಜ್ಞಾನ ಇದೆ ಅದನ್ನೆಲ್ಲ ನಾವು ರೈತರಿಗೆ ವರ್ಗಾವಣೆ ಮಾಡ್ತೀವಿ. ಇದ್ರ ಜೊತೆಗೆ ಸೂಕ್ಷ್ಮಾಣುಗಳನ್ನು ಬಳಸಿ bio application of biotechnology in municipal solid and liquid waste management and in agriculture waste management ಅದನ್ನು ಕೂಡ ನಾವು ಮಾಡ್ತಾ ಇದ್ವಿ. ಮೊನ್ನೆ ಸ್ವಾಮೀಜಿ ಅವರಿಗೆ ಇದರಲ್ಲಿ ಅಲ್ಲಿ ಕಲಬುರಗಿ ಕೃಷಿ ಜಾತ್ರೆ ಅಂತ ಮಾಡಿದ್ರು. ಫಸ್ಟ್ ಡೇ ಸ್ವಾಮೀಜಿಯವ್ರದ್ದಿತ್ತು, ಕನ್ನೇರಿ ಮಠದವ್ರದ್ದು. ಎರಡನೇ ದಿವಸ ನಮ್ಮ ಸ್ವಾಮೀಜಿಯವ್ರದ್ದು. ಅವರು ಅಲ್ಲಿ ರೈತರು ಇಷ್ಟೊಂದು ಪ್ರಭಾವಿತರಾದರು ಅಂತಂದ್ರೆ ಅವ್ರು ಇಮಿಡಿಯೇಟ್ಲಿ ನಾವು ಕಪ್ಪತಗುಡ್ಡಕ್ಕೆ ಬರಲಿಕ್ಕೆ ರೆಡಿ ಇದ್ವಿ, ಇಲ್ಲಿ ನಿಮ್ಮ ಜೊತೆಗೆ ಏನು ಆ್ಯಕ್ಟಿವಿಟೀಸ್ ಮಾಡ್ತೀವಿ ಅದರೊಳಗೆ ಮಾಡಲಿಕ್ಕೆ ತಯಾರಿದ್ವಿ ಅಂತ. ಆಮೇಲೆ ಮಧ್ಯಾಹ್ನದೊಳಗೆ ನಂದು ಕೂಡ ಒಂದು ಅಷ್ಟೊಂದು ದೊಡ್ಡ ವೇದಿಕೆ ಒಳಗೆ ಒಂದು ಸೆಷನ್ ಆಯಿತು, ತ್ಯಾಜ್ಯ ನಿರ್ವಹಣೆ, ಕೃಷಿಯ ತ್ಯಾಜ್ಯ ನಿರ್ವಹಣೆ ಅಂತೇಳಿ. ಇದನ್ನೆಲ್ಲನೂ ನಾವು ಇವತ್ತು ಗುಲ್ಬರ್ಗಕ್ಕೂ ವಿಸ್ತಾರ ಮಾಡಿದ್ವಿ. ರಾಯಚೂರು ತನಕ ನಾನು ಅಲ್ಲಿ ತಿಂಗಳಿಗೆ 2 ಸಲ 3 ಸಲ ಹೋಗ್ತೇನೆ, ಹೊಸಪೇಟೆಗೆ ಹೋಗ್ತಾ ಇದ್ದೀನಿ. ಅಲ್ಲಿರ್ತಕ್ಕಂಥ ಇಂಜಿನಿಯರಿಂಗ್ ಕಾಲೇಜುಗಳು, ಅಲ್ಲಿರ್ತಕ್ಕಂಥ ವಿಶ್ವವಿದ್ಯಾಲಯಗಳು ಅವರ ಜೊತೆಗೆಲ್ಲ ಸಂಪರ್ಕ ಇಟ್ಕೊಂಡು ವಿಶ್ವವಿದ್ಯಾಲಯದ ಮಟ್ಟದಲ್ಲಿ ಇಲ್ಲೇ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ಅದರಲ್ಲಿ ಅಲ್ಲಿ ಕೂಡ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. KLE technology ನಮ್ಮ ತವ್ರ ಮನೆ ಆದಂಗೆ ಆಗ್ಬಿಟ್ಟದೆ ಯೂನಿವರ್ಸಿಟಿ, ಅಷ್ಟೊಂದು ಅಲ್ಲಿ ಅಭೂತಪೂರ್ವವಾದಂಥದ್ದು. ಹೋದ ವರ್ಷ ಒಂದು ತ್ಯಾಜ್ಯ ನಿರ್ವಹಣೆ ಬಗ್ಗೆ ಒಂದು ಕಾರ್ಯಾಗಾರ ಮಾಡಿದ್ವಿ, ಈ ಮಣ್ಣು ಮಾಡಿದ್ದು. ಇನ್ನು ಮುಂದೆ ಈಗ ರೈತರು ವಿದ್ಯುತ್ ಶಕ್ತಿ ಇಲ್ಲ, ರಾತ್ರಿ ಅಷ್ಟೇ ಬರ್ತತಿ, ರಾತ್ರಿ ಹೋಗಿ ನೀರು ಹಾಸಬೇಕು ಅನ್ನುವಂಥ ಸಮಸ್ಯೆಯನ್ನು ಎದುರಿಸಬಾರ್ದು, ಅದಕ್ಕೂ ಅವರಿಗೆ ಪರಿಹಾರ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಸೋಲಾರ್ ವಿದ್ಯುತ್ ಶಕ್ತಿಯನ್ನು ರೈತನೇ ಉತ್ಪಾದನೆ ಮಾಡಿ ಹೆಚ್ಚು ಬಂದದ್ದನ್ನು ಸರ್ಕಾರಕ್ಕೆ ಮಾರಾಟ ಮಾಡಿ ಅದರಲ್ಲೂ ಉತ್ಪಾದನೆ ತೆಗಿಬೇಕು. ಮತ್ತು ಅವನು ಡೇ ಟೈಮ್ನಾಗ ತನ್ನ ಕೃಷಿ ಚಟುವಟಿಕೆಗಳನ್ನು ನೀರು ಹಾಸೋದನ್ನು ಮಾಡ್ಕೊಳ್ಬೇಕು. ಇಲ್ಲ ರಾತ್ರಿ 11ರ ನಂತರ 12ರ ನಂತರ ಬರ್ತದೆ, ಇಡೀ ದಿವಸ ನಿದ್ಗಟ್ಟು ಮಾಡಬೇಕು. ರಾತ್ರಿ ಹುಳ ಹುಪ್ಪಡಿ ಹಾವ ಚೋಳ ಇರ್ತಾವ, ಅದನ್ನೆಲ್ಲ ಅವಾಯ್ಡ್ ಮಾಡ್ಕೊಂಡು ಆರಾಮಾಗಿ ಅವನು ನಿದ್ದೆ ಮಾಡ್ಬೇಕಲ್ಲ ರೈತ. ಆ ನಿದ್ರೆ ಮಾಡೋ ಸಲುವಾಗಿ ಅವನು ನೆಮ್ಮದಿಯಿಂದ ಜೀವನ ಮಾಡೋ ಸಲುವಾಗಿ ಅಲ್ಲಿ ವ್ಯವಸ್ಥಿತವಾಗಿ ಸೋಲಾರ್ ಎನರ್ಜಿ ಅಥವಾ ಈ ರೂಫ್ ಟಾಪ್ ಸೋಲಾರ್ ಎನರ್ಜಿ ಆಗಲಿ, ಫಾರ್ಮ್ ಲ್ಯಾಂಡ್ ಸೋಲಾರ್ ಎನರ್ಜಿ ಆಗಲಿ, ಈ ಇದರಿಂದ ತಗೊಂಡು ಅದನ್ನು ಮಾಡ್ತಾ ಇದ್ವಿ. ಅದನ್ನು ಕೂಡ ನಾವು ಇವತ್ತು ರೈತರಿಗಾಗಲಿ ಅಥವಾ ಮನೆಗಳಿಗಾಗಲಿ ಇಂಡಸ್ಟ್ರಿಗಾಗಲಿ ಅದನ್ನು ಕೂಡ ನಾವು ಮಾಡತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ವಿ. ಇದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಇವತ್ತು ಕಾರ್ಬನ್ ಫುಟ್ ಪ್ರಿಂಟ್ಸ್ ಎಷ್ಟು ಬಂದಿದೆ ಅಂದರೆ, ಇನ್ನೊಂದು 10 ವರ್ಷ 20 ವರ್ಷ ನಾವು ಇದೇ ರೀತಿ ಹೋದ್ರಂದ್ರೆ ನಮಗೆ ಪ್ರತಿ ದಿವಸ ನಾವು ಕಾರ್ಬನ್ ಡೈಆಕ್ಸೈಡ್ ಸೇವನೆ ಮಾಡಿ ಕಾರ್ಬನ್ ಡೈಆಕ್ಸೈಡೇ ಬಿಡಬೇಕು ಅಂತ ಸ್ಥಿತಿ ಬರ್ತದೆ. ನೈಸರ್ಗಿಕವಾಗಿ ಅದು ಶುದ್ಧೀಕರಣ ಆಗಿರ್ತಕ್ಕಂಥ ಸಾಮರ್ಥ್ಯವನ್ನು ಈ ಭೂಮಂಡಲ ಇರ್ತಕ್ಕಂಥ ವ್ಯವಸ್ಥೆ ಕಳ್ಕೊಂಡು ಬಿಟ್ಟದ. ಅದ್ರ ಸಲುವಾಗಿ ನಾವು ಏನು ಮಾಡಬೇಕಾಗಿದೆ, ಅದನ್ನು ಕಾರ್ಬನ್ ಫುಟ್ ಪ್ರಿಂಟ್ಸ್ ರೆಡ್ಯೂಸ್ ಮಾಡಬೇಕು. ಆ ರೆಡ್ಯೂಸ್ ಮಾಡೋ ಸಲುವಾಗಿ ಒಂದು ಹೆಜ್ಜೆ ಗಾಳಿ ವಿದ್ಯುತ್ ಶಕ್ತಿ, ಇನ್ನೊಂದು ಜಲ ವಿದ್ಯುತ್ ಶಕ್ತಿ, ಇನ್ನೊಂದು ಸೋಲಾರ್ ವಿದ್ಯುತ್ ಶಕ್ತಿ. ಇದಕ್ಕಿಂತ ಒಂದು ಹೆಜ್ಜೆ ನಾವು ಮುಂದೆ ಹೋಗ್ಬೇಕಾಗಿ ಸೋಲಾರ್ ವಿದ್ಯುತ್ ಶಕ್ತಿಯನ್ನು ಪರಿವರ್ತನೆ ಮಾಡಿ ಗ್ರೀನ್ ಹೈಡ್ರೋಜನ್ ಅಂತೇಳಿ ಉತ್ಪಾದನೆ ಮಾಡಬೇಕಾಗಿದೆ. ಅದಕ್ಕೂ ಕೂಡ ಇವತ್ತು 74,000 ಕೋಟಿ ರೂಪಾಯಿ ಬಂಡವಾಳವನ್ನು ಹೂಡಿ ಲಡಾಖ್ನಲ್ಲಿ ಆ ಕೆಲಸ ನಡೀತಾ ಇದೆ. ಅದಕ್ಕೂ ಕೂಡ ನಾವು ಇಲ್ಲಿ ಕೈ ಜೋಡಿಸಲಿಕ್ಕೆ ಅದನ್ನು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ಕೆಲಸವನ್ನು ಹೈಡ್ರೋಜನ್ ಉತ್ಪಾದನೆ ಮಾಡಿದ್ರೆ ನೀವೇನು ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಬಂದವಲ್ಲ, ಆ ಎಲೆಕ್ಟ್ರಿಕಲ್ ವೆಹಿಕಲ್ಸ್ಗಿಂತಲೂ ಈ ಹೈಡ್ರೋಜನ್ ಇದರ ಆಗಿರ್ತಕ್ಕಂಥ ಗ್ರೀನ್ ಹೈಡ್ರೋಜನ್ ಉಪಯೋಗ ಮಾಡ್ತಕ್ಕಂಥ ವೆಹಿಕಲ್ಲು ಬಹಳ ಒಳ್ಳೆ ಕೆಲಸ ನಿರ್ವಹಣೆ ಮಾಡ್ತಾವೆ. ನಮ್ಮ ಮನೆಯಾಗ ಗ್ಯಾಸ್ ರಿಪ್ಲೇಸ್ ಮಾಡ್ತೀವಿ. ಈಗ ಗ್ಯಾಸ್ ಬದಲಿ ಹೈಡ್ರೋಜನ್, ಗ್ರೀನ್ ಹೈಡ್ರೋಜನ್ ಉಪಯೋಗ ಮಾಡಿ ನಮ್ಮ ಇಡೀ ಉಷ್ಣತೆಯನ್ನು ಪಡಿತಕ್ಕಂಥದ್ದನ್ನು ಫ್ಯೂಯಲ್ ಆಗಿ ಅದನ್ನು ಉಪಯೋಗ ಮಾಡ್ತೀವಿ. ಅದರ ನಂತರ ಆ ಗ್ರೀನ್ ಅದರ ಡೆರಿವೇಟಿವ್ಸ್ ಅಂತ ಬರ್ತವೆ. ಈ ಗ್ರೀನ್ ಹೈಡ್ರೋಜನ್ ಜೊತೆಗೆ ಅದರ ಡೆರಿವೇಟಿವ್ಸ್ ಗ್ರೀನ್ ಅಮೋನಿಯಾ ಅಂತ ಬರ್ತದೆ. ಆ ಗ್ರೀನ್ ಅಮೋನಿಯಾನ ಇಲ್ಲಿ ನಮ್ಮ ದೇಶದೊಳಗೆ ಉತ್ಪಾದನೆ ಮಾಡಿ ಯೂರಿಯಾ ತಯಾರು ಮಾಡಲಿಕ್ಕೆ ಇಲ್ಲಿ ನಾವು ಬಳಸ್ತೀವಿ. ಹೆಚ್ಚಾದನ್ನು ಜಪಾನಕ್ಕೆ ಕಳಿಸ್ಲಿಕ್ಕೆ ಈಗ ಒಂದು 4 ದಿವಸ ಹಿಂದೆನೆ ಒಂದು ಅಗ್ರಿಮೆಂಟು ಪ್ರಧಾನಮಂತ್ರಿಗಳು ಅಲ್ಲಿ ಒಂದು ಅಗ್ರಿಮೆಂಟ್ ಕೂಡ ಮಾಡಿದ್ದಾರೆ. ಈ ಥರ ಒಂದು ಹಸಿರು ಆಗಿರ್ತಕ್ಕಂಥ ವಾತಾವರಣನ ಒಂದು ಉನ್ನತ ವಿಚಾರಧಾರೆ ಮೂಲಕ ಗಿಡ ಹಚ್ಚೋದು ಅದೆಲ್ಲ ನಮ್ಮ ಕಾಮನ್ ನಮ್ಮ ರಕ್ತದೊಳಗೆ ಬಂದದ. ಗಿಡ ಹಚ್ಚ್ರಿ, ಉಳಿಸ್ರಿ, ಬೆಳೆಸ್ರಿ ಅದನ್ನೆಲ್ಲ ಮಾಡೋಣ. ಅದ್ರ ಜೊತೆಗೆ ಮುಂದಿನ 21ನೇ 22ನೇ ಶತಮಾನಗಳ ಅದಕ್ಕೆ ಆ ಶತಮಾನದಲ್ಲಿ ಇರ್ತಕ್ಕಂಥ ನಮ್ಮ ಏನು ಮುಂದಿನ ಪೀಳಿಗೆ ಅದ ಜೀವ ವೈವಿಧ್ಯ, ಬರೀ ನಾವು ಮಾನವನ ಬಗ್ಗೆ ಮಾತಾಡ್ತಾ ಇಲ್ಲ ಇವತ್ತು. ಇವತ್ತು ಇಲ್ಲಿ ಇರ್ತಕ್ಕಂಥ ಏನು 80 ಕೋಟಿ, 80 ಕೋಟಿ ಅಂದ್ರೆ ಎಷ್ಟು?
84 ಲಕ್ಷ.
84 ಕೋಟಿ, 84 ಲಕ್ಷ ಕೋಟಿ ಜೀವ ವೈವಿಧ್ಯಗಳ ಅವು ಈ ಭೂಮಿ ಮೇಲೆ ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡಿದ್ರೆ ನಾವು ದೊಡ್ಡ ಪ್ರಾಣಿಗಳು ಕೂಡ ಬದುಕಲಿಕ್ಕೆ ಸಾಧ್ಯ ಆಗ್ತದೆ.
84 ಲಕ್ಷ ಕೋಟಿ.
ಯಾಕಂದ್ರೆ ಅವು ಅಳಿವಿನಂಚಲ್ಲಿ ಇರತಕ್ಕಂಥ ಪ್ರಾಣಿಗಳು ಒಂದ್ಸಲ ಹೋಗ್ಬಿಟ್ವು ಅಂದ್ರೆ ಅದ್ರ ಮೇಲೆ ಅವಲಂಬಿತವಾಗಿರ್ತಕ್ಕಂಥ ಒಂದು ಏನು ಆಹಾರ ಸರಪಳಿ ಇದೆ, ಆ ಆಹಾರ ಸರಪಳಿ ನಿಂತು ಹೋಗಿ ನಾವು ಕೂಡ ಇವತ್ತು ಅಸ್ತಿತ್ವವನ್ನು ಕಳ್ಕೊಳ್ಳುವಂಥದ್ದು. ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮೊಮ್ಮಕ್ಕಳು ಬದುಕಲಿಕ್ಕೆ ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಿಕೊಂಡು ನಾವು ಇಲ್ಲಿಂದ ಜಾಗ ಖಾಲಿ ಮಾಡಬೇಕಾಗಿದೆ. ಜಾಗ ಖಾಲಿ ಮಾಡಬೇಕಾದ್ರೆ ಹೊಲಸು ಮಾಡಿ ಬಿಡುವಂಗಿಲ್ಲ, ಸ್ವಚ್ಛ ಮಾಡಲಿಕ್ಕೆ ಅಥವಾ ಅಟ್ಲೀಸ್ಟ್ ಇವತ್ತು ನಮ್ಗೆ ಮಾಡ್ಲಿಕ್ಕೆ ಆಗಲಿಲ್ಲ ಮುಂದಿನವ್ರು ಮಾಡಲಿಕ್ಕೆ ಒಂದು ಹೆಜ್ಜೆಯನ್ನ, ಒಂದು ಫುಟ್ ಪ್ರಿಂಟ್, ಒಂದು ಗುರುತನ್ನು ನಾವು ಇವತ್ತು ಮಾಡಿ ಹೋಗ್ಬೇಕಾಗಿದೆ. ಅಂತಹ ಗುರುತನ್ನು ಮಾಡಲಿಕ್ಕೆ ಸ್ವಾಮೀಜಿಯವರ ನೇತೃತ್ವದೊಳಗೆ ಇಷ್ಟೊಂದು ಅಗಾಧ ಪ್ರಮಾಣದೊಳಗೆ ಕೆಲಸ ನಡೀತಾ ಇದೆ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಈಗಾಗಲೇ ಹೇಳಿ ಒಪ್ಪಿಕೊಂಡ್ಬಿಟ್ರಿ, ನಾವು ಕಪ್ಪತಗುಡ್ಡದ ಜೊತೆಗಿದ್ದೀವಿ, ನಿಮ್ಮ ಜೊತೆಗೆ ಸಹಕಾರ ಮಾಡ್ತೀವಿ ಅಂತೇಳಿ. ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ನಿಮ್ಮ ಒಪ್ಪಿಗೆಯನ್ನು ಕೊಡ್ಬೇಕಂತ ಹೇಳಿ ಹೇಳ್ತೇನೆ. ಅದಕ್ಕೆ ಈ ಥರ ಎಲ್ಲ ಚಟುವಟಿಕೆಗಳನ್ನು ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ನಾವು ಇವನ್ ನಿಮ್ಮ ಬೆಳಗಾವದಲ್ಲಿ ಕೂಡ ಅಲ್ಲಿ ನಿಮ್ಮ ಕನ್ನಡ ಸಾಹಿತ್ಯ ಭವನದೊಳಗೆ ಅಲ್ಲಿ ಇಲ್ಲಿ ಏನು ಕಾರ್ಯಕ್ರಮ ಮಾಡಿದರೆ ಪರಿಸರಕ್ಕೆ ಪೂರಕವಾಗಿರ್ತಕ್ಕಂಥದ್ದು ತ್ಯಾಜ್ಯ ನಿರ್ವಹಣೆ ಇರ್ಬೋದು, ಬೇರೆ ಬೇರೆ ಕಾರಣಗಳಿಂದ ಬೇರೆ ಬೇರೆ ಹಂತದೊಳಗೆ ನಾವು ತಮ್ಮ ಜೊತೆಗೆ ಬಂದು ಕೈ ಜೋಡಿಸ್ಲಿಕ್ಕೆ ಸಿದ್ಧರಿದ್ದೀವಿ. ನಮ್ಮ ಜೊತೆಗೆ ಯಾವಾಗಲೂ ನಮ್ಮ ಇವರು ಮೆಣಸಿನಕಾಯಿ ಅವರು ಯಾವಾಗಲೂ ಡೈಲಿ ಪ್ರತಿಯೊಂದು ದಿವಸ, ಒಂದು ದಿವಸ ಎರಡು ದಿವಸ ದಿನ ಮಾತಾಡ್ತಾರೆ, ದಿವಸಕ್ಕೆ ಎರಡು ಸಲ ಮಾತಾಡ್ತಾರೆ. ಮೇಡಮ್ ಅವ್ರಿಗೆ ಈಗ ನಡು ಸ್ವಲ್ಪ ಮೊದಲು ಸಂಪರ್ಕ ಇತ್ತು, ಈಗ ಕಡಿಮೆ ಆಗಿತ್ತು. ಇನ್ಮೇಲೆ ಅವ್ರಿಗೂ ಕೂಡ ಚರ್ಚೆ ಮಾಡ್ತೀವಿ. ಆಮೇಲೆ ನಿಮ್ಮದೆಲ್ಲ ಸ್ವಲ್ಪ ಒಂದು ಪೇಪರ್ ಕೊಡ್ತೀವಿ, ಅದರೊಳಗೆ ತಮ್ಮದೆಲ್ಲ ಹೆಸರು, ಫೋನ್ ನಂಬರು ಬರೆದು ಇಟ್ಟು ಮಾಡಿದ್ರೆ ನಾವು ಏನೇನು ಕಾರ್ಯಕ್ರಮ ಇದಾವೋ ನಿಮಗೆ ನೇರವಾಗಿ ಅದನ್ನು ತಿಳಿಸ್ತಕ್ಕಂಥ ಇದರೊಳಗೆ ಮಾಡ್ತೀವಿ. ಅದಕ್ಕೆ ತಾವೆಲ್ಲರಿಗೂ ಮತ್ತೊಮ್ಮೆ ಬಹಳ ಖುಷಿಯಾಗಿದೆ ಅಂತೇಳಿ ನನ್ನ ಭಾವನೆಗಳನ್ನು ವ್ಯಕ್ತಪಡಿಸಿ, ಈ ಕಪ್ಪತಗುಡ್ಡದೊಂದಿಗೆ ಭಾವಬಂಧ ಬೆಸೆಯುವ ಕಾರ್ಯಕ್ರಮ ಏನಿದೆ, 1ರಿಂದ 2, 2ರಿಂದ 4, 4ರಿಂದ 8, 16, 32, 64, 128, 256, ಹಿಂಗೆ 628 ಏನೋ ಬರ್ತದೆ. ಹಿಂಗೆ ಅದನ್ನು ಒಂದಕ್ಕೊಂದು ಒಂದಕ್ಕೊಂದು ಒಂದು ವರ್ಷದ ಅವಧಿಯೊಳಗೆ N raise to, sorry, P raise to N ಅಂಥ ಒಂದು ಗುರಿಯನ್ನು ನಾವು ತಲುಪಬೇಕಾಗಿದೆ. ಇವತ್ತು 4000 ಜನ ನಮ್ಮ ಮಠದ ಜೊತೆಗೆ ಲಿಂಕ್ ಅದು. ಪ್ರತಿಯೊಬ್ಬರದು ಫೋನ್ ನಂಬರ್ ನಮ್ಗೆ ಅದಾವ. ಅವ್ರ ಜೊತೆಗೆ ನಾವು ಮೇಲಿನ ಮೇಲೆ ವಾಟ್ಸಪ್ ಮೂಲಕ ಆಗಲಿ ಅಥವಾ ಫೇಸ್ಬುಕ್ ಮೂಲಕ ಆಗಲಿ ಅವ್ರ ಜೊತೆಗೆ ಚರ್ಚೆ ಇಟ್ಕೊಂಡಿರ್ತೀವಿ. ಅವರು ಎಲ್ಲರೂ ಸಂಪೂರ್ಣವಾಗಿ ಇದ್ರ ಜೊತೆಗೆ ನಿಂತಿದ್ದಾರೆ. ಮತ್ತು ಅವೆಲ್ಲ ಗಟ್ಟಿ ಕಾಳಿದಾವೆ. ಸುಮ್ಮನೆ ಯಾರೋ ಹಾದಿಲಿ ಹೋಗೋರು ಏನೋ ಮಾತಾಡಿ ಹೋಗಿರುವಂಥವ್ರಲ್ಲ, ಅವರೆಲ್ಲರೂ ಪೂರ್ಣ ಗಟ್ಟಿ ಕಾಳಿದ್ದಾರೆ. ಅಂಥ ಗಟ್ಟಿ ಕಾಳನ್ನು ಅದರ ಅವರೆಲ್ಲರ ಸಾನ್ನಿಧ್ಯವನ್ನು ಸ್ವಾಮೀಜಿಯವರು ವಹಿಸ್ಕೊಂಡಿದ್ದಾರೆ. ಅದನ್ನು ಇನ್ನೂ ಸಮರ್ಥವಾಗಿ ಇನ್ನೂ ಇದನ್ನು ಮುಂದುವರಿಸಲಿ. ಈ ಕಪ್ಪತ್ತಗುಡ್ಡದಲ್ಲಿರ್ತಕ್ಕಂಥ 80,000 ಏನು ಎಕರೆ ಭೂಮಿ ಅದ, ಈ ಅರಣ್ಯದ ಸಂಪೂರ್ಣ ಸಂರಕ್ಷಣೆ ಆಗಬೇಕು ಮತ್ತು ಜೀವ ವೈವಿಧ್ಯತೆ ರಕ್ಷಣೆ ತಾಣ ಆಗಬೇಕು. ಇದನ್ನೆಲ್ಲನೂ ಹಾರೈಸಿ ನಾನು ಎರಡು ಮಾತುಗಳನ್ನು.
ಧನ್ಯವಾದ.